ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಪ್ಲಕ್ಷಾದಿ ದ್ವೀಪಗಳ ವಿವರಣವು ಎಂಬ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಇನ್ನು ಪ್ಲಕ್ಷಾದಿ ದ್ವೀಪಗಳ ಲಕ್ಷಣಗಳನ್ನು, ವಿಭಾಗಗಳನ್ನು, ಅಳತೆ, ಆಕಾರ ಮೊದಲಾದವನ್ನು ವಿವರಿಸುವೆನು ಕೇಳು. ಮೇರು ಪರ್ವತವು ಜಂಬೂದ್ವೀಪದಿಂದಲೂ ಆ ಜಂಬೂದ್ವೀಪವು ತನ್ನಷ್ಟೇ ಲಕ್ಷ ಯೋಜನ ವಿಸ್ತಾರವುಳ್ಳ ಲವಣ ಸಮುದ್ರದಿಂದಲೂ ಆವರಿಸಲ್ಪಟ್ಟಿರುವಂತೆ ಆ ಲವಣ ಸಮುದ್ರವು ಪ್ಲಕ್ಷದ್ವೀಪದಿಂದ ಆವೃತವಾಗಿರುವುದು. ಜಂಬೂ ದ್ವೀಪವನ್ನು ಸುತ್ತಿ ಲವಣ ಸಮುದ್ರವು, ಅದನ್ನು ಸುತ್ತಿ ಪ್ಲಕ್ಷದ್ವೀಪವು ಆವರಿಸಿರುವುದನ್ನು ನೋಡಿದರೆ ಒಂದು ಪಟ್ಟಣವನ್ನು ಸುತ್ತಿ ದೊಡ್ಡ ಕಂದಕವು, ಆ ಕಂದಕದ ಹೊರವಲಯದಲ್ಲಿ ದೊಡ್ಡ ಉದ್ಯಾನವನವೂ ಇರುವ ಸನ್ನಿವೇಶಕ್ಕೆ ಸರಿಹೋಲಿಸಬಹುದು. ಹೀಗೆ ಸಮುದ್ರ ದ್ವೀಪಗಳು ಮೇಲೆ ಮೇಲೆ ವಲಯಾಕಾರವಾಗಿ ವ್ಯಾಪಿಸಿರುವುದರಿಂದ ಲವಣ ಸಮುದ್ರಕ್ಕಿಂತಲೂ ಈ ಪ್ಲಕ್ಷದ್ವೀಪದ ವಿಸ್ತಾರವು ಇಮ್ಮಡಿಯಾಗಿರುವುದು. ಅದು ಇದರಲ್ಲಿ ಇರತಕ್ಕ ಪ್ರಸಿದ್ಧವಾದ ಆಲದ ಅಂದರೆ ಪ್ಲಕ್ಷ ಮರವು ಜಂಬೂ ದ್ವೀಪದೊಳಗಣ ಜಂಬೂ ವೃಕ್ಷದಂತೆಯೇ ಮಹತ್ತಾದ ಪ್ರಮಾಣಕ್ಕೆ ಬೆಳೆದಿರುವುದು. ಇದಕ್ಕಾಗಿಯೇ ಈ ದ್ವೀಪಕ್ಕೆ ಪ್ಲಕ್ಷದ್ವೀಪವೆಂದು ಹೆಸರು. ಈ ವೃಕ್ಷವು ಸುವರ್ಣ ಛಾಯೆಯಿಂದ ಬೆಳಗುತ್ತಿರುವುದು. ಈ ವೃಕ್ಷದ ಬುಡದಲ್ಲಿ ಅಗ್ನಿಯು ಸಪ್ತ ಜ್ವಾಲೆಗಳಿಂದ ಜ್ವಲಿಸುತ್ತಿರುವುದು. ಈ ದ್ವೀಪಕ್ಕೆ ಪ್ರಿಯವ್ರತ ಪುತ್ರನಾದ ಇತ್ಮಜಿಹ್ವ ಎಂಬುವವನು ಅಧಿಪತಿಯು. ಇವನು ಆ ದ್ವೀಪವನ್ನು ಏಳು ವಿಭಾಗಗಳಾಗಿ ಬೇರ್ಪಡಿಸಿ ಅವುಗಳ ಅಧಿಕಾರವನ್ನು ತನ್ನ ಏಳು ಮಂದಿ ಮಕ್ಕಳಿಗೆ ಹಂಚಿಕೊಟ್ಟನು. ಈ ವಿಭಾಗಗಳಿಗೆ ವರ್ಷಗಳೆಂದೇ ಹೆಸರು. ಈ ಸಪ್ತ ವರ್ಷಗಳು ಆಯಾ ರಾಜಕುಮಾರರ ಹೆಸರಿನಿಂದಲೇ ಪ್ರಖ್ಯಾತವಾಗಿ ಶಿವ, ಯಶಸ್ಯ, ಸುಭದ್ರ, ಶಾಂತ, ಕ್ಷೇಮ, ಅಭಯ, ಅಮೃತವೆಂಬ ನಾಮಗಳಿಂದ ಕರೆಯಲ್ಪಡುವವು. ಕ್ರಮವಾಗಿ ಈ ಏಳು ವರ್ಷಗಳಲ್ಲಿ ಏಳು ಪರ್ವತಗಳು, ಏಳು ನದಿಗಳು ಪ್ರಸಿದ್ಧಿಗೊಂಡಿರುವವು. ಆ ಪರ್ವತಗಳು ಏಳು ಆಯಾ ವರ್ಷಗಳನ್ನು ವಿಭಾಗಿಸಿ ತೋರಿಸತಕ್ಕ ಎಲ್ಲೆ ಕಟ್ಟುಗಳಾಗಿರುವವು. ಈ ಪರ್ವತಗಳಿಗೆ ಕ್ರಮವಾಗಿ ಮಣಿಕೂಟ, ವಜ್ರಕೂಟ, ಇಂದ್ರಸೇನ, ಜ್ಯೋತಿಷ್ಮಂತ, ತಾಮ್ರವರ್ಣ, ಹಿರಣ್ಯಗ್ರೀವ, ಮೇಘಮಾಲಗಳೆಂದು ಹೆಸರು. ಇಲ್ಲಿನ ಮಹಾನದಿಗಳಿಗೂ ಕ್ರಮವಾಗಿ ಅರುಣೆ, ಸಿಮ ಸೈಮಣೆ, ಅಂಗೀರಸಿ, ಸಾವಿತ್ರಿ, ಸುಪ್ರ ಸುಪ್ರಭಾತೆ, ಋತಂಭರೆ, ಸತ್ಯಂಭರೆ ಎಂದು ಹೆಸರು. ಇಲ್ಲಿ ಹಂಸರೆಂದು, ಪತಂಗರೆಂದು, ಊರ್ಧ್ವಾಯನರೆಂದು, ಸತ್ಯಾಂಗರೆಂದು ಹೆಸರುಗೊಂಡ ನಾಲ್ಕು ವರ್ಣದವರುಂಟು. ಇವರು ಈ ನದೀ ಜಲದ ಸ್ನಾನಪಾನಗಳಿಂದ ರಜಸ್ತಮೋ ಗುಣಗಳನ್ನು ನೀಗಿ ಸಹಸ್ರ ಆಯುಷ್ಯವುಳ್ಳವರಾಗಿ ದೇವಕುಮಾರರಿಗೆ ಸಮಾನವಾದ ರೂಪಾತಿಶಯವುಳ್ಳ ಪುತ್ರ ಸಂತಾನವನ್ನು ಪಡೆಯುತ್ತಾ ಶ್ರುತಿ ಸ್ಮೃತಿಗಳಲ್ಲಿ ಹೇಳಿದ ಕರ್ಮಯೋಗಗಳಿಂದ ಷಾಡ್ಗುಣ್ಯ ಪರಿಪೂರ್ಣನಾಗಿಯೂ ವೇದಮಯನಾಗಿಯೂ ಇರುವ ಸೂರ್ಯ ಶರೀರಕನಾದ ಭಗವಂತನನ್ನು ಎಡಬಿಡದೆ ಆರಾಧಿಸಿ ಈ ಮಂತ್ರದಿಂದ ಸ್ತುತಿಸುವರು. ಅನಾದಿಯಾಗಿಯೂ ನಿರ್ವಿಕಾರನಾಗಿಯೂ ಸಮಸ್ತ ಕರ್ಮಗಳಿಗೂ ಫಲವನ್ನು ಕೊಡತಕ್ಕವನಾಗಿಯೂ ತನ್ನನ್ನು ನಂಬಿದವರಿಗೆ ಮೋಕ್ಷಪ್ರದನಾಗಿಯೂ ತನ್ನಲ್ಲಿ ವಿಮುಖರಾದವರಿಗೆ ಸಂಸಾರ ಬಂಧವನ್ನು ಉಂಟು ಮಾಡತಕ್ಕವನಾಗಿಯೂ ಇರುವ ಶ್ರೀ ಮಹಾವಿಷ್ಣುವಿಗೆ ಯಾವನು ಶರೀರವೆನಿಸಿಕೊಂಡಿರುವನು ಅಂತಹ ಸೂರ್ಯರೂಪಿಯಾದ ಜೀವಾತ್ಮನನ್ನು ಮೊರೆ ಹೋಗುವೆವು ಎಂದು ಬಾರಿ ಬಾರಿಗೂ ಈ ಮಂತ್ರವನ್ನು ಜಪಿಸಿ ಸೂರ್ಯೋಪಾಸನೆಯನ್ನು ಮಾಡುತ್ತಿರುವರು. ಪ್ಲಕ್ಷದ್ವೀಪವು ಮೊದಲಾಗಿ ಐದು ದ್ವೀಪಗಳಲ್ಲಿ ಪ್ರಾಯಕವಾಗಿ ಸಮಸ್ತ ಪುರುಷರು ಪೂರ್ಣಾಯಸ್ಸು, ಮನೋಬಲ, ಇಂದ್ರಿಯ ಬಲ, ದೇಹಬಲ, ಬುದ್ಧಿಬಲ ಮುಂತಾದವುಗಳಲ್ಲಿ ಸಹಜವಾಗಿಯೇ ಮೇಲೆನಿಸಿಕೊಂಡಿರುವರು. ಈ ಪ್ಲಕ್ಷದ್ವೀಪವು ತನ್ನಷ್ಟೇ ವಿಸ್ತಾರವುಳ್ಳ ಇಕ್ಷು ಸಮುದ್ರದಿಂದ ಆವೃತವಾಗಿರುವಂತೆ ಅದರಿಂದಾಚೆಗೆ ಶಾಲ್ಮಲಿ ದ್ವೀಪವೆಂಬುದು ಈ ಸಮುದ್ರಕ್ಕೆ ಎರಡರಷ್ಟು ವಿಸ್ತಾರವುಳ್ಳದ್ದಾಗಿ ತನ್ನಷ್ಟೇ ವಿಶಾಲವಾದ ಸುರಾ ಸಮುದ್ರದಿಂದ ಪರಿವೇಷ್ಟಿತವಾಗಿರುವುದು. ಹಿಂದೆ ಹೇಳಿದ ಜಂಬು ಪ್ಲಕ್ಷ ವೃಕ್ಷಗಳಂತೆ ಇದರಲ್ಲಿ ಮಹೋನ್ನತವಾದ ಒಂದು ಶಾಲ್ಮಲಿ ಅಂದರೆ ಬೂರುಗದ ಮರ ವೃಕ್ಷವುಂಟು. ಈ ಕಾರಣದಿಂದಲೇ ಈ ದ್ವೀಪಕ್ಕೆ ಶಾಲ್ಮಲಿ ದ್ವೀಪವೆಂದು ಹೆಸರು. ಛಂದೋ ಮೂರ್ತಿಯಾಗಿಯೂ ಪೂಜ್ಯನಾಗಿಯೂ ಪಕ್ಷಿರಾಜನಾಗಿಯೂ ಇರುವ ಗರುಡನಿಗೆ ಈ ವೃಕ್ಷವೇ ವಾಸಸ್ಥಾನವೆಂದು ಹೇಳುವರು. ಈ ಶಾಲ್ಮಲಿ ದ್ವೀಪವನ್ನು ಪೂರ್ವದಲ್ಲಿ ಪ್ರಿಯವ್ರತನ ಮಗನಾದ ಯಜ್ಞಬಾಹುವೆಂಬುವನು ಬಹುಕಾಲದವರೆಗೆ ಪಾಲಿಸುತ್ತಿದ್ದು, ಕೊನೆಗೆ ಆ ಭೂಭಾಗವನ್ನು ಏಳು ವರ್ಷಗಳಾಗಿ ವಿಭಾಗಿಸಿ ತನ್ನ ಏಳು ಮಂದಿ ಮಕ್ಕಳಿಗೂ ಹಂಚಿಕೊಟ್ಟನು. ಆ ಏಳು ವರ್ಷಗಳು ಆಯಾ ವರ್ಷಾಧಿಪತಿಗಳ ಹೆಸರಿನಿಂದಲೇ ಪ್ರಸಿದ್ಧಗಳಾಗಿ ಸುರೋಚನ, ಸೌಮನಸ್ಯ, ರಮಣಕ, ದೇವಬರ್ಹ, ಪಾರಿಬರ್ಹ, ಆಪ್ಯಾಯನ, ಅಭಿಜ್ಞಾತಗಳೆಂಬ ಹೆಸರಿನಿಂದ ಕರೆಯಲ್ಪಡುವವು. ಈ ಏಳು ವರ್ಷಗಳಲ್ಲಿಯೂ ಕ್ರಮವಾಗಿ ಸ್ವರಸ, ಶೀತಶೃಂಗ, ವಾಮದೇವ, ಕುಮುದ, ಮುಕುಂದ, ಪುಷ್ಪವರ್ಷ, ಶತಧೃತಿ, ಶತಶ್ರುತಿ ಎಂಬ ಏಳು ಪರ್ವತಗಳು, ಅನುಮತಿ, ಸಿನೀವಾಲಿ, ಸರಸ್ವತಿ, ಕುಹು, ರಜನಿ, ನಂದೆ, ರಾಕೆ, ಯಮುನೆ ಎಂಬ ಏಳು ಮಹಾನದಿಗಳು ಪ್ರಸಿದ್ಧಿಗೊಂಡಿರುವವು. ಇಲ್ಲಿನ ನಿವಾಸಿಗಳಲ್ಲಿ ಶ್ರುತಧರರೆಂದು, ವಿದ್ಯಾಧರರೆಂದು, ವಸುಂಧರರೆಂದು, ಇಷಂಧರರೆಂದು ನಾಲ್ಕು ವರ್ಣದವರುಂಟು. ಇವರೆಲ್ಲರೂ ವೇದೋಕ್ತಗಳಾದ ಧರ್ಮಗಳಿಂದ ವೇದಮಯನಾಗಿಯೂ ಪರಮಪುರುಷನಿಗೆ ಶರೀರಭೂತನಾಗಿಯೂ ಇರುವ ಪೂಜ್ಯನಾದ ಚಂದ್ರನೆಂಬ ದೇವ ಜೀವನನ್ನು ಆರಾಧಿಸುತ್ತಾ ಈ ಕೆಳಗಿನ ಮಂತ್ರದಿಂದ ಆತನನ್ನು ಸ್ತುತಿಸುವರು. ಯಾವ ಮಹಾತ್ಮನು ಶುಕ್ಲ ಪಕ್ಷದಲ್ಲಿ ದೇವತೆಗಳಿಗೂ ಕೃಷ್ಣ ಪಕ್ಷದಲ್ಲಿ ಪಿತೃದೇವತೆಗಳಿಗೂ ತನ್ನ ಕಿರಣಗಳಿಂದ ಅನ್ನವನ್ನು ವಿಭಾಗಿಸಿಕೊಟ್ಟು ಪೋಷಿಸುತ್ತಿರುವನು, ಆ ಚಂದ್ರನು ಪ್ರಜೆಗಳಾದ ನಮ್ಮೆಲ್ಲರಿಗೂ ಪ್ರಭುವಾಗಿ ನಮಗೆ ಸುಖವನ್ನು ಉಂಟು ಮಾಡಲಿ ಎಂಬುದೇ ಆ ಮಂತ್ರಾರ್ಥವು. ರಾಜೇಂದ್ರ, ಆ ಸುರಾ ಸಮುದ್ರದಿಂದ ಆಚೆಗೆ ಅದಕ್ಕೆ ಎರಡರಷ್ಟು ವಿಶಾಲವಾದ ಕುಶದ್ವೀಪವು ತನ್ನಷ್ಟೇ ವಿಸ್ತಾರವುಳ್ಳ, ಎಂದರೆ ಎಂಟು ಲಕ್ಷ ಯೋಜನದ ವಿಸ್ತಾರವುಳ್ಳ ಘೃತ ಸಮುದ್ರದಿಂದ ಆವೃತವಾಗಿರುವುದು. ಆ ದ್ವೀಪದಲ್ಲಿ ಬ್ರಹ್ಮದೇವನಿಂದ ಸಾಕ್ಷಾತ್ತಾಗಿ ಸೃಷ್ಟಿಸಲ್ಪಟ್ಟು ಅಗ್ನಿಯಂತೆ ಜಾಜ್ವಲ್ಯಮಾನವಾದ ಒಂದಾನೊಂದು ಕುಶಸ್ತಂಭವುಂಟು. ಇದಕ್ಕಾಗಿಯೇ ಅದಕ್ಕೆ ಕುಶದ್ವೀಪವೆಂದು ಹೆಸರು. ಆ ಕುಶಸ್ತಂಭವು ತನ್ನ ಎಳೆ ಹುಲ್ಲುಗಳ ಕಾಂತಿಯಿಂದ ಹತ್ತು ದಿಕ್ಕುಗಳನ್ನು ಬೆಳಗುತ್ತಿರುವುದು. ಪ್ರಿಯವ್ರತನ ಮಗನಾದ ಹಿರಣ್ಯರೇತಸ್ಸೆಂಬುವನು ಆ ದ್ವೀಪವನ್ನು ಕೆಲವು ಕಾಲದವರೆಗೆ ಆಳುತ್ತಿದ್ದು, ಕೊನೆಗೆ ಅದನ್ನು ಏಳು ವರ್ಷಗಳಾಗಿ ವಿಭಾಗಿಸಿ ತನ್ನ ಏಳು ಮಂದಿ ಮಕ್ಕಳಿಗೆ ಹಂಚಿಕೊಟ್ಟು ತಾನು ತಪಸ್ಸಿಗೆ ಹೋದನು. ಈ ಏಳು ಭೂಭಾಗಗಳು ಕ್ರಮವಾಗಿ ಆ ವರ್ಷಾಧಿಪತಿಗಳ ಹೆಸರಿನಿಂದಲೇ ಪ್ರಖ್ಯಾತವಾಗಿ ವಸು, ದಾನ, ದೃಢರುಚಿ, ನಾಭಿಗುಪ್ತ, ಸತ್ಯವ್ರತ, ವಿಪ್ರನಾಮ, ದೇವನಾಮಗಳೆಂದು ಕರೆಯಲ್ಪಡುವವು. ಇದರಲ್ಲಿ ಆ ಏಳು ವರ್ಷಗಳನ್ನು ಬೇರೆ ಬೇರೆ ವಿಭಾಗಿಸಿ ತೋರಿಸತಕ್ಕ ಏಳು ಪರ್ವತಗಳುಂಟು. ಅವುಗಳಿಗೆ ಕ್ರಮವಾಗಿ ಬಭ್ರು, ಚತುಶೃಂಗ, ಕಪಿಲ, ಚಿತ್ರಕೂಟ, ದೇವಾನೀಕ, ಊರ್ಧ್ವರೋಮ, ದ್ರವಿಣಗಳೆಂದು ಹೆಸರು. ಮತ್ತು ಇದರಲ್ಲಿ ರಸಕುಲ್ಯೆ, ಮಧುಕುಲ್ಯೆ, ಶ್ರುತವಿಂದೆ, ಮಿತ್ರವಿಂದೆ, ದೇವಗರ್ಭ, ಘೃತಚ್ಯುತ, ಮಂತ್ರಮಾಲೆಗಳೆಂಬ ಏಳು ಮಹಾನದಿಗಳುಂಟು. ಈ ನದಿ ತೀರ್ಥವನ್ನೇ ಸ್ನಾನ ಪಾನಗಳಿಗೆ ಉಪಯೋಗಿಸುವುದರಿಂದ ಅಲ್ಲಿನ ನಿವಾಸಿಗಳೆಲ್ಲರೂ ಪಾಪರಹಿತರಾಗಿರುವರು. ಇವರಲ್ಲಿ ಕುಶಲರೆಂದು, ಕೋವಿದರೆಂದು, ಅಭಿಯುಕ್ತರೆಂದು, ಕುಲಕರೆಂದು ನಾಲ್ಕು ವರ್ಣದವರುಂಟು. ಇವರೆಲ್ಲರೂ ತಮ್ಮ ಕರ್ಮ ನೈಪುಣ್ಯದಿಂದ ಅಗ್ನಿ ಶರೀರಕನಾದ ಭಗವಂತನನ್ನು ಆರಾಧಿಸುತ್ತಾ ಈ ಕೆಳಗಿನ ಮಂತ್ರ ಜಪದಿಂದ ಅವನನ್ನು ಸ್ತುತಿಸುವರು. ಎಲೈ ಅಗ್ನಿದೇವನೇ, ನೀನು ಪರಬ್ರಹ್ಮನೆನಿಸಿಕೊಂಡ ಶ್ರೀಮನ್ನಾರಾಯಣನಿಗೆ ಶರೀರಭೂತನು ಮತ್ತು ಭಗವದಂಶಭೂತರಾದ ಇಂದ್ರಾದಿ ದೇವತೆಗಳೆಲ್ಲರಿಗೂ ಯಜ್ಞಗಳಲ್ಲಿ ಕೊಟ್ಟ ಹವಿರ್ಭಾಗವನ್ನು ಅವರವರಿಗೆ ಸಲ್ಲಿಸತಕ್ಕವನು. ಆದುದರಿಂದ ನಾವು ಇಂದ್ರಾದಿ ದೇವತೆಗಳನ್ನು ಉದ್ದೇಶಿಸಿ ಕೊಡತಕ್ಕ ಹವಿಸ್ಸುಗಳಿಂದ ಆಯಾ ದೇವತೆಗಳಿಗೆ ಅಂತರಾತ್ಮನಾದ ಶ್ರೀ ವಿಷ್ಣುವಿಗೆ ಪ್ರೀತಿಯನ್ನುಂಟು ಮಾಡಿ ಅವನ ಅನುಗ್ರಹಕ್ಕೆ ನಮ್ಮನ್ನು ಪಾತ್ರರಾಗುವಂತೆ ಮಾಡು ಎಂಬುದೇ ಅವರು ಜಪಿಸತಕ್ಕ ಮಂತ್ರಾರ್ಥವು. ರಾಜೇಂದ್ರ, ಈ ಕುಶದ್ವೀಪಕ್ಕೆ ಎರಡರಷ್ಟು ವಿಶಾಲವಾಗಿ ಹದಿನಾರು ಲಕ್ಷ ಯೋಜನ ವಿಸ್ತಾರವುಳ್ಳ ಕ್ರೌಂಚ ದ್ವೀಪವು ಘೃತ ಸಮುದ್ರವನ್ನು ಸುತ್ತಿಕೊಂಡಿರುವುದು. ಆ ಕ್ರೌಂಚ ದ್ವೀಪವನ್ನು ಅದರಷ್ಟೇ ವಿಶಾಲವಾದ ದಧಿ ಸಮುದ್ರವು ಕೋಟೆಯ ಸುತ್ತಿನ ಕಂದಕದಂತೆ ಆವರಿಸಿರುವುದು. ಇದರಲ್ಲಿ ಕ್ರೌಂಚವೆಂಬ ಒಂದು ಪರ್ವತವುಂಟು. ಪೂರ್ವದಲ್ಲಿ ಕುಮಾರಸ್ವಾಮಿಯು ತನ್ನ ಬಾಣಗಳಿಂದ ಆ ಪರ್ವತವನ್ನು ಭೇದಿಸುವುದಕ್ಕೆ ತೊಡಗಿ ಇದರ ತಪ್ಪಲುಗಳೆಲ್ಲವನ್ನು ಕೆಡಹುತ್ತಾ ಬಂದಾಗ ಈ ಪರ್ವತವು ದಧಿ ಸಮುದ್ರದಲ್ಲಿ ಮರೆಸಿಕೊಂಡಿತು. ವರುಣನು ಇದನ್ನು ಈಗಲೂ ಸುರಕ್ಷಿತವಾಗಿ ಕಾಪಾಡುತ್ತಿರುವುದರಿಂದ ನಿರ್ಭಯವಾಗಿರುವುದು. ಈ ಪರ್ವತ ಸಂಬಂಧದಿಂದಲೇ ಈ ದ್ವೀಪಕ್ಕೆ ಕ್ರೌಂಚ ದ್ವೀಪವೆಂಬ ಹೆಸರಾಯಿತು. ಪ್ರಿಯವ್ರತ ಕುಮಾರನಾದ ಘೃತಪೃಷ್ಠನೆಂಬುವನು ಇದನ್ನು ಆಳುತ್ತಿದ್ದು ಕೊನೆಗೆ ಈ ಭೂಭಾಗವನ್ನು ಏಳು ವರ್ಷಗಳಾಗಿ ವಿಭಾಗಿಸಿ ತನ್ನ ಏಳು ಮಂದಿ ಮಕ್ಕಳಿಗೂ ಹಂಚಿಕೊಟ್ಟು ತಾನು ವಿರಕ್ತನಾಗಿ ಪುಣ್ಯಶ್ಲೋಕನಾದ ಪರಮಾತ್ಮನ ಪಾದ ಸಾನ್ನಿಧ್ಯವನ್ನು ಸೇರಿದನು. ಈ ಘೃತಪೃಷ್ಠನ ಏಳು ಮಂದಿ ಮಕ್ಕಳಿಗೂ ಕ್ರಮವಾಗಿ ಆಮೋದ, ಮಧುವಹ, ಮೇಘಪೃಷ್ಠ, ಸುಧಾಮ, ಋಷಿಜ್ಯ, ಲೋಹಿತಾರ್ಣ, ವನಸ್ಪತಿಗಳೆಂದು ಹೆಸರು. ಇವರು ಪಾಲಿಸುತ್ತಿದ್ದ ಆ ಏಳು ವರ್ಷಗಳು ಅವರವರ ಹೆಸರಿನಿಂದಲೇ ಪ್ರಖ್ಯಾತವಾಗಿರುವವು. ಈ ದ್ವೀಪದಲ್ಲಿ ಆಯಾ ವರ್ಷಗಳನ್ನು ವಿಭಾಗಿಸಿ ತೋರಿಸತಕ್ಕ ಏಳು ಪರ್ವತಗಳುಂಟು. ಈ ಪರ್ವತಗಳಿಗೆ ಕ್ರಮವಾಗಿ ಶುಕ್ಲ, ವರ್ತಮಾನ, ಭೋಜನ, ಉಪಬರ್ಹಣ, ಆನಂದ, ನಂದನ, ಸರ್ವತೋಭದ್ರಗಳೆಂದು ಹೆಸರು. ಮತ್ತು ಇಲ್ಲಿ ಅಭಯೆ, ಅಮೃತೋದೆ, ಆರ್ಯಕೆ, ತೀರ್ಥವತಿ, ತೃಪ್ತಿರೂಪೆ, ಪವಿತ್ರವತಿ, ಶುಕ್ಲ ಎಂಬ ಏಳು ಮಹಾನದಿಗಳುಂಟು. ಈ ನದೀ ಜನದಲ್ಲಿ ಸ್ನಾನ ಪಾನಾದಿಗಳ ಸ್ನಾನ ಪಾನಗಳಿಂದ ಇಲ್ಲಿನವರೆಲ್ಲರೂ ಶುದ್ಧಾತ್ಮರಾಗಿರುವರು. ಇವರಲ್ಲಿ ಗುರುಗಳೆಂದು, ಋಷಭರೆಂದು, ದ್ರವಿಣಕರೆಂದು, ದೇವಕರೆಂದು ನಾಲ್ಕು ವರ್ಣದವರುಂಟು. ಇವರೆಲ್ಲರೂ ಬೊಗಸೆಯಲ್ಲಿ ನೀರನ್ನು ತುಂಬಿಕೊಂಡು ಭಗವಂತನಿಗೆ ಶರೀರವಾದ ಜಲದೇವತೆಯನ್ನು ಭಗವದ್ ರೂಪದಿಂದಲೇ ಆರಾಧಿಸುತ್ತಾ ಕೆಳಗಿನ ಮಂತ್ರದಿಂದ ಸ್ತುತಿಸುತ್ತಿರುವರು. ಓ ಜಲದೇವತೆಗಳಿರ, ನೀವು ಭಗವಂತನಿಗೆ ಶಕ್ತಿಭೂತರಾಗಿರತಕ್ಕವರು. ಭೂಲೋಕ, ಭುವರ್ಲೋಕ, ಸುವರ್ಲೋಕಗಳನ್ನು ಸುವರ್ಲೋಕಗಳೆಲ್ಲವನ್ನು ಪಾವನ ಮಾಡತಕ್ಕವರು. ಹೀಗೆ ಲೋಕಶುದ್ಧಿಗಾಗಿ ಪರಮಾತ್ಮನಿಂದ ಸಾಕ್ಷಾತ್ತಾಗಿ ಸೃಷ್ಟಿಸಲ್ಪಟ್ಟ ನೀವು ನಿಮ್ಮ ಸ್ಪರ್ಶ ಮಾತ್ರದಿಂದ ನಿಮ್ಮ ಜನ್ ನಮ್ಮ ಜನ್ಮವನ್ನು ಪಾವನ ಮಾಡಬೇಕು ಎಂಬುದೇ ಅವರು ಜಪಿಸತಕ್ಕ ಮಂತ್ರಾರ್ಥವು. ರಾಜೇಂದ್ರ, ದಧಿ ಸಮುದ್ರದಿಂದಾಚೆಗೆ ಮೂವತ್ತೆರಡು ಲಕ್ಷ ಯೋಜನದ ವಿಸ್ತಾರವುಳ್ಳ ಶಾಖ ದ್ವೀಪವೆಂಬುದು ಅಷ್ಟೇ ವಿಶಾಲವಾದ ಕ್ಷೀರ ಸಮುದ್ರದಿಂದ ಆವೃತವಾಗಿರುವುದು.
ಆ ದ್ವೀಪದಲ್ಲಿ ಶಾಖವೆಂಬ ಒಂದಾನೊಂದು ವೃಕ್ಷವುಂಟು. ಆ ವೃಕ್ಷದ ವಾಸನೆಯು ಆ ದ್ವೀಪವನ್ನೆಲ್ಲ ಪರಿಮಳಿತವಾಗಿ ಮಾಡುತ್ತಿರುವುದು. ಆ ವೃಕ್ಷದ ಸಂಬಂಧದಿಂದಲೇ ಆ ದ್ವೀಪಕ್ಕೆ ಶಾಖದ್ವೀಪವೆಂಬ ಹೆಸರಾಯಿತು. ಪ್ರಿಯವ್ರತನ ಮಗನಾದ ಮೇಧಾತಿಥಿ ಎಂಬುವನು ಆ ಈ ದ್ವೀಪವನ್ನು ಆಳುತ್ತಿದ್ದು, ಕೊನೆಗೆ ಅಲ್ಲಿನ ಭೂಭಾಗವನ್ನು ಏಳು ವರ್ಷಗಳಾಗಿ ವಿಭಾಗಿಸಿ ತನ್ನ ಏಳು ಮಂದಿ ಮಕ್ಕಳಿಗೆ ಹಂಚಿಕೊಟ್ಟನು. ಇವನ ಮಕ್ಕಳಿಗೆ ಕ್ರಮವಾಗಿ ಪುರೋಜವ, ಮನೋಜವ, ವೇಪಮಾನ, ತಾಮ್ರಾನೀಕ, ಚಿತ್ರರಥ, ಬಹುರೂಪ, ವಿಶ್ವಪಾರರೆಂದು ಹೆಸರು. ಇವರ ಭಾಗಕ್ಕೆ ಬಂದ ವರ್ಷಗಳು ಅದೇ ಹೆಸರಿನಿಂದ ಪ್ರಸಿದ್ಧಿಗೊಂಡಿರುವವು. ಮೇಧಾತಿಥಿಯು ತನ್ನ ಮಕ್ಕಳಿಗೆ ರಾಜ್ಯವನ್ನು ಹಂಚಿಕೊಟ್ಟ ಮೇಲೆ ತಾನು ನಿತ್ಯಾನಂದ ಸ್ವರೂಪನಾದ ಭಗವಂತನಲ್ಲಿ ನಟ್ಟ ಮನಸ್ಸುಳ್ಳವನಾಗಿ ತಪೋವನಕ್ಕೆ ಹೋದನು. ಈ ದ್ವೀಪದಲ್ಲಿ ಈಶಾನ, ಉರುಶೃಂಗ, ಬಲಭದ್ರ, ಶತಕೇಸರ, ಸಹಸ್ರ ಸಹಸ್ರ ಸ್ರೋತಸ್ಸು, ದೇವಮಾಲ, ಮಹಾನಸಗಳೆಂಬ ಎಂಟು ಸೀಮಾ ಪರ್ವತಗಳು, ಅಣಕೆ, ಆಯುರ್ತೆ, ಉಭಯ ಉಭಯ ಸೃಷ್ಟಿ, ಅಪರಾಜಿತೆ, ಪಂಚಪರಿ, ಸಹಸ್ರಶ್ರುತಿ, ನಿಜಧೃತಿ ಎಂಬ ಏಳು ಮಹಾನದಿಗಳು ಹೆಸರುಗೊಂಡಿರುವವು. ಇಲ್ಲಿ ಋತವ್ರತ, ಸತ್ಯವ್ರತ, ದಾನವ್ರತ, ಸುವ್ರತರೆಂಬ ನಾಲ್ಕು ವರ್ಣದವರುಂಟು. ಇವರೆಲ್ಲರೂ ಪ್ರಾಣಾಯಾಮ ಸಿದ್ಧಿಯಿಂದ ರಜಸ್ತಮೋ ಗುಣಗಳನ್ನು ಜಯಿಸಿ ಭಗವಂತನಿಗೆ ಶರೀರಭೂತನಾದ ವಾಯುವನ್ನು ಧ್ಯಾನಯೋಗದಿಂದ ಆರಾಧಿಸುತ್ತಾ ಆಗಾಗ ಈ ಕೆಳಗಿನ ಮಂತ್ರದಿಂದ ಸ್ತುತಿಸುವರು. ಶರೀರಗಳಲ್ಲಿ ಮುಖ್ಯ ಪ್ರಾಣನಾಗಿ ಒಳಹೊಕ್ಕು ತನಗೆ ಚಿಹ್ನಗಳಾದ ಪ್ರಾಣಾಪಾನಗಳೇ ಮೊದಲಾದ ಐದು ಬಗೆಯ ವ್ಯಾಪಾರಗಳಿಂದ ಸಮಸ್ತ ಪ್ರಾಣಿಗಳನ್ನು ಧರಿಸತಕ್ಕವನಾಗಿಯೂ ಸಕಲ ಜಗತ್ತನ್ನು ತನ್ನ ವಶಪಡಿಸಿಕೊಂಡಿರತಕ್ಕವನಾಗಿಯೂ ಇರುವ ಸರ್ವಾಂತರ್ಯಾಮಿಯಾದ ವಾಯು ಶರೀರಕನಾದ ಸರ್ವೇಶ್ವರನು ನಮ್ಮನ್ನು ರಕ್ಷಿಸಲಿ ಎಂಬುದೇ ಆ ಮಂತ್ರಾರ್ಥವು. ರಾಜ, ಕ್ಷೀರ ಸಮುದ್ರದಿಂದಾಚೆಗೆ ಪುಷ್ಕರ ದ್ವೀಪವುಂಟು. ಅದು ಅರವತ್ತ ನಾಲ್ಕು ಲಕ್ಷ ಯೋಜನಗಳ ವಿಸ್ತಾರವುಳ್ಳದ್ದಾಗಿ ತನ್ನಷ್ಟೇ ವಿಸ್ತಾರವುಳ್ಳ ಶುದ್ಧ ಜಲ ಸಮುದ್ರದಿಂದ ಆವೃತವಾಗಿರುವುದು. ಆ ದ್ವೀಪದಲ್ಲಿ ಲಕ್ಷ ದಳಗಳುಳ್ಳ ಒಂದು ಸುವರ್ಣಮಯವಾದ ಕಮಲವು ಅಗ್ನಿಜ್ವಾಲೆಯಂತೆ ಬೆಳಗುತ್ತಿರುವುದು. ವಿಕಸಿತವಾದ ಆ ಕಮಲವೇ ಬ್ರಹ್ಮದೇವನ ಆಸನವೆಂದು ಅಲ್ಲಿನ ಪ್ರಜೆಗಳಿಂದ ಧ್ಯಾನಿಸಲ್ಪಡುತ್ತಿರುವುದು. ಇದರಿಂದಲೇ ಅವನಿಗೆ ಕಮಲಾಸನನೆಂದು ಆ ದ್ವೀಪಕ್ಕೆ ಪುಷ್ಕರ ದ್ವೀಪವೆಂದು ಹೆಸರುಂಟಾಯಿತು. ಆ ದ್ವೀಪದ ನಟ್ಟ ನಡುವೆ ಹತ್ತು ಸಾವಿರ ಯೋಜನಗಳ ಔನ್ನತ್ಯವುಳ್ಳ ಮತ್ತು ಅಷ್ಟೇ ವಿಶಾಲವಾದ ಮಾನಸೋತ್ತರವೆಂಬ ಪರ್ವತವೊಂದುಂಟು.
ಅದು ತನ್ನ ಒಳಗೂ ಹೊರಗೂ ಇರುವ ಭೂಭಾಗಗಳಿಗೆ ಸೀಮಾ ಪರ್ವತವಾಗಿ ಅದನ್ನು ಎರಡು ವರ್ಷಗಳಾಗಿ ವಿಭಾಗಿಸುವುದು. ಈ ಬೆಟ್ಟದ ನಾಲ್ಕು ದಿಕ್ಕುಗಳಲ್ಲಿಯೂ ಕ್ರಮವಾಗಿ ಇಂದ್ರ, ಯಮ, ಕುಬೇರ, ವರುಣರೆಂಬ ನಾಲ್ಕು ದಿಕ್ಪಾಲಕರ ಪಟ್ಟಣಗಳುಂಟು. ದೇವತೆಗಳಿಗೆ ಅಹೋರಾತ್ರ ರೂಪವಾದ ಉತ್ತರಾಯಣ, ದಕ್ಷಿಣಾಯನಗಳೆಂಬ ಎರಡು ವಿಭಾಗಗಳುಳ್ಳ ಸಂವತ್ಸರವೆಂಬುದು ಆ ಮಾನಸೋತ್ತರ ಪರ್ವತದ ಮೇಲೆ ಮೇರುವನ್ನು ಸುತ್ತಿ ಬರುತ್ತಿರುವ ಸೂರ್ಯರಥದ ಚಕ್ರದಂತಿರುವುದು. ಈ ಪುಷ್ಕರ ದ್ವೀಪವನ್ನು ಪ್ರಿಯವ್ರತನ ಮಗನಾದ ವೀತಿಹೋತ್ರನೆಂಬುವನು ಬಹುಕಾಲದವರೆಗೆ ಪಾಲಿಸುತ್ತಿದ್ದು, ಕೊನೆಗೆ ರಮಣ ಧಾತಕರೆಂಬ ತನ್ನ ಮಕ್ಕಳಿಬ್ಬರಿಗೆ ಇದನ್ನು ಹಂಚಿಕೊಟ್ಟು ತಾನು ತನ್ನ ಅಣ್ಣನಾದ ಮೇಧಾತಿಥಿಯಂತೆ ಭಗವದಾರಾಧನದಲ್ಲಿ ನಿರತನಾಗಿದ್ದನು. ಆ ವರ್ಷಗಳೆರಡು ಆ ರಾಜಕುಮಾರರ ಹೆಸರಿನಿಂದಲೇ ಕರೆಯಲ್ಪಡುವವು. ಆ ದೇಶದ ಪುರುಷರೆಲ್ಲರೂ ತಮ್ಮ ಕರ್ಮಶೇಷವನ್ನು ಕಳೆಯುವುದಕ್ಕಾಗಿ ಧ್ಯಾನ ಯೋಗದಿಂದ ಚತುರ್ಮುಖ ರೂಪಿಯಾದ ಭಗವಂತನನ್ನು ಆರಾಧಿಸುತ್ತಾ ಈ ಮಂತ್ರವನ್ನು ಜಪಿಸುತ್ತಿರುವರು. ದೇವ, ವರ್ಣಾಶ್ರಮ ಭೇದಗಳುಳ್ಳ ಲೋಕದ ಜನವೆಲ್ಲವೂ ಪರಮಾತ್ಮನಿಗೆ ಶರೀರಭೂತನಾಗಿಯೂ ವೇದವೇದ್ಯನಾಗಿಯೂ ಸೃಷ್ಟಿಕರ್ತನಾಗಿಯೂ ಇರುವ ಯಾವ ನಿನ್ನನ್ನು ಕಾರ್ಯರೂಪವಾಗಿ ಕಾಣುವ ಈ ಸಮಸ್ತ ಪ್ರಪಂಚವು ನೀನೇ ಎಂಬ ಅಭೇದ ಜ್ಞಾನದಿಂದ ಅವಿಚ್ಛಿನ್ನವಾದ ಭಕ್ತಿಯಿಟ್ಟು ಆರಾಧಿಸುತ್ತಿರುವವು ಆರಾಧಿಸುತ್ತಿರುವರು ಅಂತಹ ನಿನಗೆ ನಮಸ್ಕಾರವು ಎಂಬುದೇ ಆ ಮಂತ್ರಾರ್ಥವು. ಓ ಪರೀಕ್ಷಿತ್ ರಾಜೇಂದ್ರ, ಇದೇ ಸಪ್ತ ದ್ವೀಪಗಳ ಸನ್ನಿವೇಶವು. ಇದರಿಂದಾಚೆಗೂ ಕೆಲವು ಭಾಗಗಳುಂಟು. ಈ ಶುದ್ಧ ಸಮುದ್ರದಿಂದಾಚೆಗೆ ಲೋಕಾಲೋಕವೆಂಬ ಹೆಸರುಳ್ಳ ಒಂದಾನೊಂದು ಪರ್ವತವು ಕೋಟೆಯಂತೆ ಸುತ್ತಲೂ ಆವರಿಸಿಕೊಂಡಿರುವುದು. ಶುದ್ಧ ಸಮುದ್ರದಿಂದಾಚೆಗೆ ಜನಸಂಚಾರವುಳ್ಳ ಒಳಭಾಗಕ್ಕೂ ಜನಸಂಚಾರಕ್ಕೆ ಅವಕಾಶವಿಲ್ಲದ ಹೊರಭಾಗಕ್ಕೂ ನಡುವೆ ಈ ಪರ್ವತವು ಏರ್ಪಟ್ಟಿರುವುದರಿಂದಲೇ ಇದಕ್ಕೆ ಲೋಕಾಲೋಕವೆಂದು ಹೆಸರು. ಮೇರು ಪರ್ವತಕ್ಕೂ ಮಾನಸ ಪರ್ವತಕ್ಕೂ ನಡುವೆ ಇರುವಷ್ಟು ವಿಸ್ತಾರವುಳ್ಳ ಒಂದು ಭೂಭಾಗವು, ಅಂದರೆ ಸುಮಾರು ಒಂದು ಲಕ್ಷ ಐ ಹದಿನೈದು ಲಕ್ಷ ಎಪ್ಪತ್ತೈದು ಸಾವಿರ ವಿಸ್ತಾ ಯೋಜನಗಳ ವಿಸ್ತಾರವುಳ್ಳ ಒಂದು ಭೂಭಾಗವು ಶುದ್ಧ ಸಮುದ್ರದಿಂದಾಚೆಗೆ ಲೋಕಾಲೋಕದವರೆಗಿರುವ ಭೂಮಿಯಷ್ಟೇ ವಿಶಾಲವಾಗಿರುವುದು. ಅದರಿಂದಾಚೆಗೆ ಮತ್ತೊಂದು ಭೂಭಾಗವು ಕೇವಲ ಸ್ವರ್ಣಮಯವಾಗಿ ಕನ್ನಡಿಯಂತೆ ಥಳಥಳಿಸಿ ಮಿರುಗುತ್ತಿರುವುದು. ಎಂಬತ್ತೊಂಬತ್ತು ಲಕ್ಷ ಯೋಜನ ವಿಸ್ತಾರವುಳ್ಳ ಆ ಭೂಮಿಯ ಮೇಲಿಟ್ಟ ವಸ್ತುವೊಂದು ತಿರುಗಿ ನಮ್ಮ ಕೈಗೆ ಸಿಕ್ಕಲಾರದು. ಲೋಕಾಲೋಕ ಪರ್ವತದಿಂದಾಚೆಗೆ ಯಾವ ಪ್ರಾಣಿಯೂ ಇಲ್ಲದೆ ಜನಶೂನ್ಯವಾಗಿರುವುದು. ಈ ಕಾರಣದಿಂದಲೇ ಅದನ್ನು ಅಲೋಕ ಅಂದರೆ ಲೋಕವಲ್ಲದುದೆಂದು ಹೇಳುವರು.
ಲೋಕಾಲೋಕ ಪರ್ವತಕ್ಕೆ ಒಳಭಾಗದಲ್ಲಿರುವ ಭೂಮಿಯು ಲೋಕವೆಂದು, ಹೊರಭಾಗದಲ್ಲಿರುವ ಭೂಮಿಯು ಅಲೋಕವೆಂದು ಕರೆಯಲ್ಪಡುವುದರಿಂದ ಇವುಗಳ ನಡುವೆ ಸೇರಿರುವ ಆ ಪರ್ವತಕ್ಕೆ ಲೋಕಾಲೋಕವೆಂದು ಹೆಸರಾಯಿತು. ಈ ಪರ್ವತವು ಮೂರು ಲೋಕಕ್ಕೂ ಒಂದು ಕೋಟೆಯಂತೆ ಈಶ್ವರನಿಂದ ಸೃಷ್ಟಿಸಲ್ಪಟ್ಟಿರುವುದು. ಸೂರ್ಯನಿಂದ ಹಿಡಿದು ಧ್ರುವನವರೆಗಿರುವ ಜ್ಯೋತಿರ್ಮಂಡಲವೆಲ್ಲವೂ ತಮ್ಮ ಕೆಳಗಡೆಯಲ್ಲಿರುವ ಭೂಲೋಕ ಮೊದಲಾದ ಈ ಮೂರು ಲೋಕಗಳನ್ನು ತಮ್ಮ ಕಾಂತಿಯಿಂದ ಬೆಳಗುತ್ತಿರುವವು. ಅದರಿಂದಾಚೆಗೆ ಈ ಚಕ್ರವಾಳ ಪರ್ವತವು ಅಡ್ಡಲಾಗಿರುವುದರಿಂದ ಆ ಪರ್ವತಕ್ಕೆ ಪರ್ವತದ ಹಿಂಭಾಗಕ್ಕೆ ಈ ಜ್ಯೋತಿಷ್ಚಕ್ರಗಳ ಕಾಂತಿಯು ವ್ಯಾಪಿಸಲಾರದು. ಏಕೆಂದರೆ ಆ ಪರ್ವತವು ಧ್ರುವಮಂಡಲವನ್ನು ಮೀರುವಷ್ಟು ಮಹೋನ್ನತವಾಗಿರುವುದು. ಇದರಿಂದ ಆ ಪರ್ವತದ ಒಂದು ಕಡೆಗೆ ಸೂರ್ಯನ ಬೆಳಕು, ಮತ್ತೊಂದು ಕಡೆಗೆ ಕತ್ತಲೆಯು ವ್ಯಾಪಿಸಿರುವುದರಿಂದ ಇದಕ್ಕೆ ಲೋಕಾಲೋಕವೆಂದು ಹೆಸರು. ಪಂಡಿತರು ಈ ಭೂಮಂಡಲದ ಪ್ರಮಾಣ ಲಕ್ಷಣಗಳನ್ನು ಈ ವಿಧವಾಗಿ ನಿರೂಪಿಸಿರುವರು. ಲೋಕಾಲೋಕ ಪರ್ವತವು ಎತ್ತರದಲ್ಲಿಯೂ ವಿಸ್ತಾರದಲ್ಲಿಯೂ ಐವತ್ತು ಕೋಟಿ ಯೋಜನ ವಿಸ್ತಾರವುಳ್ಳ ಈ ಭೂಮಿಯ ಅಳತೆಯಲ್ಲಿ ನಾಲ್ಕರಲ್ಲಿ ಒಂದು ಪಾಲಿನಷ್ಟು, ಎಂದರೆ ಹನ್ನೆರಡೂವರೆ ಕೋಟಿ ಯೋಜನಗಳ ಪ್ರಮಾಣವುಳ್ಳದ್ದೆಂದು ಹೇಳುವರು. ಈ ಪರ್ವತದ ಮೇಲೆ ನಾಲ್ಕು ದಿಕ್ಕುಗಳಲ್ಲಿಯೂ ಕ್ರಮವಾಗಿ ವೃಷಭ, ಪುಷ್ಕರಚೂಡ, ವಿಮಾನ, ಅಪರಾಜಿತಗಳೆಂಬ ನಾಲ್ಕು ಮಹಾಗಜಗಳುಂಟು. ಇವು ಲೋಕಕ್ಷೇಮಕ್ಕಾಗಿ ಲೋಕಗುರುವಾದ ಬ್ರಹ್ಮದೇವನಿಂದ ಏರ್ಪಡಿಸಲ್ಪಟ್ಟಿರುವವು. ಆ ದಿಗ್ಗಜಗಳಿಗೂ ತನ್ನ ಅಂಶಭೂತರಾದ ಇಂದ್ರಾದಿ ಲೋಕಪಾಲಕರಿಗೂ ಆಯಾ ಕಾರ್ಯಗಳಿಗೆ ಬೇಕಾದ ವಿವಿಧ ಸಾಮರ್ಥ್ಯವನ್ನು ಉಂಟು ಮಾಡುವುದಕ್ಕಾಗಿಯೂ ಈ ಸಮಸ್ತ ಜಗತ್ತಿನ ಕ್ಷೇಮಕ್ಕಾಗಿಯೂ ನಿತ್ಯ ವಿಭೂತಿ ಲೀಲಾ ವಿಭೂತಿಗಳೆಂಬ ವಿಭೂತಿ ದ್ವಯಕ್ಕೂ ಪ್ರಭುವಾದ ಪರಮಪುರುಷನು ಕಲ್ಪಾಂತದವರೆಗೆ ತಾನು ಅಲ್ಲಿ ಸರ್ವಾಂತರ್ಯಾಮಿಯಾಗಿ ನೆಲೆಗೊಂಡಿರುವನು. ಮತ್ತು ಯಾವ ಸ್ವರೂಪವು ಜ್ಞಾನಯೋಗ ಕರ್ಮಯೋಗಗಳಿಂದಲೂ ವೈರಾಗ್ಯದಿಂದಲೂ ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಪಡೆಯುವವರೆಗೆ ದೃಢವಾಗಿ ಸಾಧಿಸತಕ್ಕ ಉಪಾಸನಾ ಬಲದಿಂದಲೂ ಗೋಚರಿಸುವುದು, ಅಂತಹ ತನ್ನ ದಿವ್ಯ ಮಂಗಳ ವಿಗ್ರಹವನ್ನು ಧರಿಸಿ ವಿಶ್ವಕ್ಸೇನಾದಿ ಪರಿಚರರೊಡಗೂಡಿ ಶಂಖ ಚಕ್ರಾದಿ ದಿವ್ಯಾಯುಧಗಳನ್ನು ಹಿಡಿದು ಆ ಲೋಕಾಲೋಕ ಪರ್ವತದ ಮೇಲೆ ನಾನಾ ಕಡೆಗಳಲ್ಲಿಯೂ ಲೋಕಕ್ಷೇಮಕ್ಕಾಗಿ ಸಾನ್ನಿಧ್ಯವನ್ನು ಮಾಡುತ್ತಿರುವನು. ಓ ರಾಜೇಂದ್ರ, ಈ ಲೋಕಾಲೋಕದ ಹಿಂಭಾಗದಲ್ಲಿ ಸೇರಿದ ಅಲೋಕವೆಂಬ ಪ್ರದೇಶವೂ ಕೂಡ ಆ ಪರ್ವತದ ಒಳಗಿನ ಲೋಕದಷ್ಟೇ ಅಳತೆಯುಳ್ಳದ್ದಾಗಿರುವುದು. ಇದರಿಂದಾಚೆಗೆ ಶುದ್ಧವಾದ ಯೋಗ ಮಹಿಮೆಯುಳ್ಳ ಯೋಗೀಶ್ವರರು ಮಾತ್ರ ಸಂಚರಿಸುವರೇ ಹೊರತು ಬೇರೆ ಪ್ರಾಕೃತ ಜನರ ಪ್ರವೇಶಕ್ಕೆ ಅವಕಾಶವಿಲ್ಲ. ರಾಜೇಂದ್ರ, ಇವೆಲ್ಲವೂ ಭೂಮಂಡಲದ ಪರಿಮಾಣವು.
ಬ್ರಹ್ಮಾಂಡದ ಒಟ್ಟು ಪರಿಮಾಣವೆಷ್ಟೆಂಬುದನ್ನು ಸೂರ್ಯನ ನೆಲೆಯಿಂದ ತಿಳಿಯಬೇಕು. ಭೂಮಂಡಲದ ನಟ್ಟ ನಡುವೆ ಮೇರುವಿರುವಂತೆ ಬ್ರಹ್ಮಾಂಡದ ಮಧ್ಯದಲ್ಲಿ, ಅಂದರೆ ಭೂಮಂಡಲದ ಮತ್ತು ದ್ಯುಮಂಡಲದ ನಡುವೆ ಅಂತರಾಳದಲ್ಲಿ ಸೂರ್ಯನಿರುವನು. ಸೂರ್ಯನಿಗೂ ಸುತ್ತಿನ ಅಂಡ ಭಿತ್ತಿಗೂ ನಡುವೆ ಇಪ್ಪತ್ತೈದು ಕೋಟಿ ಯೋಜನಗಳ ಅವಕಾಶವು ಬಿಟ್ಟಿರುವುದು. ಈ ಬ್ರಹ್ಮಾಂಡವು ಕಾಲಕಾಲಕ್ಕೆ ನಾಶ ಹೊಂದತಕ್ಕುದಾದುದರಿಂದ ಇದನ್ನು ಮೃತಾಂಡವೆಂದು ಹೇಳುವರು. ಸೂರ್ಯನು ಇದರ ನಡುವೆ ಇರುವುದರಿಂದ ಅವನಿಗೆ ಮಾರ್ತಾಂಡನೆಂದು ಹೆಸರು. ಸುವರ್ಣದಂತೆ ರಮಣೀಯವಾದ ಈ ಅಂಡವೇ ಬ್ರಹ್ಮನಿಗೆ ಉತ್ಪತ್ತಿ ಸ್ಥಾನವಾದುದರಿಂದ ಆ ಬ್ರಹ್ಮನಿಗೆ ಹಿರಣ್ಯಗರ್ಭನೆಂದು ಹೆಸರಾಯಿತು. ಪೂರ್ವಾದಿ ದಿಕ್ಕುಗಳು, ಭೂಲೋಕ, ದ್ಯುಲೋಕ, ಅಂತರಿಕ್ಷಗಳೆಂಬ ದೇಶ ಭೇದಗಳು, ಹಾಗೆಯೇ ಸ್ವರ್ಗ ಮೋಕ್ಷ ಸ್ಥಾನಗಳು, ನರಕಗಳು, ಅತಲ ವಿತಲ ಮೊದಲಾದ ಪಾತಾಳ ಲೋಕಗಳು, ಇವೆಲ್ಲವೂ ಆ ಸೂರ್ಯನ ನೆಲೆಯಿಂದಲೇ ವಿಭಾಗಿಸಲ್ಪಟ್ಟಿರುವವು. ಭಗವತ್ ಸ್ವರೂಪನಾದ ಆ ಸೂರ್ಯನೇ ದೇವ ತಿರಿಯಕ್ ಮನುಷ್ಯ ವರ್ಗಗಳು, ಗಿಡ ಬಳ್ಳಿಗಳು ಮೊದಲಾದ ಸಮಸ್ತ ಜೀವರಾಶಿಗಳ ನೇತ್ರೇಂದ್ರಿಯಗಳಲ್ಲಿ ಅಧಿಷ್ಠಾನ ದೇವತೆಯಾಗಿದ್ದು ಅದನ್ನು ಪ್ರಕಾಶಗೊಳಿಸುತ್ತಿರುವನು. ಇದು ಇಪ್ಪತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.